ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸಿ ಶ್ರೀನಿವಾಸ್ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಇಂದು ಶಾಸಕರ ಕಚೇರಿಯ ಆವರಣದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ನೆರವೇರಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳನ್ನು ಆಲಿಸಿದ ಶಾಸಕರು ಪ್ರಮುಖವಾದ ಎಪ್ಪತ್ತೈದರಿಂದ ಎಂಬತ್ತು ಅರ್ಜಿಗಳನ್ನು ಸ್ಥಳದಲ್ಲಿಯೇ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪರಿಹಾರ ಸೂಚಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು ಕ್ಷೇತ್ರದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಹೆಚ್ಚಿನ ಅನುದಾನ ನೀಡಿದ್ದು ಕ್ಷೇತ್ರದ ವ್ಯಾಪ್ತಿ ಅಧಿಕಾರಿಗಳು ಉತ್ತಮವಾಗಿ ಸ್ಪಂದನೆ ನೀಡುತ್ತಿದ್ದಾರೆ ಎಂದು ನುಡಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರರು ಹಾಗೂ ಅಂಬೇಡ್ಕರ್ ನಿಗಮದ ಅಧ್ಯಕ್ಷರಾದ ಶ್ರೀಯುತ ಸಂಪತ್ ರಾಜ್, ಮಾಜಿ ನಗರಸಭಾ ಸದಸ್ಯರಾದ ಎ ಆರ್ ಜಾಕಿರ್ ಹಾಗೂ ನಾಮಿನೇಟೆಡ್ ಕಾರ್ಪೊರೇಟರ್ ಮುಜಾಹಿದ್ ಅಸ್ಲಂ ಹಾಗೂ ಕೆಪಿಸಿಸಿ ಸದಸ್ಯರಾದ ಶ್ರೀಧರ್ ರಾಮಯ್ಯ, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ವಿವಿಧ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಅಪಾರ ಕಾಂಗ್ರೆಸ್ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಯಾವ ರೀತಿ ನೆರವೇರ್ತಾ ಇದೆ ಸರ್?
ಇಪ್ಪತ್ತು ಮೂರು ವರ್ಷ ನಾವು ಕಾರ್ಪೊರೇಟರ್ ಆಗಿ ಫಸ್ಟ್ ಎಲೆಕ್ಷನ್ ನಮ್ದು ಎರಡ್ ಸಾವಿರ ಇಸ್ವಿಯಲ್ಲಿ ಆಗಿತ್ತು. ಆವತ್ತಿಂದ ಇಲ್ಲಿವರೆಗೂ ನಾವು ಶಾಸಕರು ನೋಡಿ ಬಂದಿದ್ದೀವಿ. ಮೊದಲು ಬಾರಿ ಶಾಸಕರು ಜನಸ್ಪಂದನ ಕಾರ್ಯಕ್ರಮ ಮಾಡಿರೋದು ಇದು ಒಂದು ಒಳ್ಳೆ ಪ್ರೋಗ್ರಾಮ್ ಆಗಿದೆ. ಇವತ್ತು ಬಹಳ ಸಮಸ್ಯೆಗಳು ಮುನ್ನೂರು ಮುನ್ನೂರ ಐವತ್ತು ಅರ್ಜಿಗಳು ಬಂದಿದೆ. ಅದು ನಮ್ಮ ಮೇಜರ್ ಸಮಸ್ಯೆ ನಮ್ಮದು ವಾಟರ್ ಸ್ಯಾನಿಟೇಷನ್ ಇತ್ತು. ಆಫೀಸರ್ಸ್ ಎಲ್ಲ ಜಾಯಿಂಟ್ ಕಮಿಷನರ್ ಹಿಡಿದು B W S S B resident engineer ಎಲ್ಲ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದಿದ್ರು. ಒಳ್ಳೆ ಕಾರ್ಯಕ್ರಮ ಆಗಿದೆ. ನಾವು ನಮ್ಮ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಈ ಪ್ರತಿ ತಿಂಗಳು ಇಂಥದ್ದು ಒಂದು ಕಾರ್ಯಕ್ರಮ ಆಗುತ್ತೆ ಇನ್ಮೇಲೆ. ಸೊ ಎಲ್ಲ ಏನೇನು ಸಮಸ್ಯೆಗಳಿದ್ದಾವೆ ಅದು ನಾವು ಪರಿಹಾರ ಹುಡುಕ್ತೀವಿ.
ಈ ನಿಟ್ಟಲ್ಲಿ ಮುಖಂಡರಾಗಿ
ಇಲ್ಲ, ಜನರು ಜನ ಈಗ ಟೂ ತೌಸಂಡ್ ಏಯ್ಟಲ್ಲಿ ಡಿಲಿಮಿಟೇಷನ್ ಆಯಿತು. ಆವಾಗ ಪುಲಕೇಶಿ ಕ್ಷೇತ್ರ ನಿರ್ಮಾಣ ಆಯಿತು. ಆವಾಗಿಂದ ಬಹಳಷ್ಟು ಸಮಸ್ಯೆಗಳು ಇತ್ತು. ಅದು ಸಾರ್ಟ್ ಔಟ್ ಆಗಿ ಬರ್ತಾ ಇದೆ. ಬಟ್ ನೀರ್ದು ಮೇಜರ್ ಆಗಿ ಸಮಸ್ಯೆ ಇದೆ. ಆ ಸಮಸ್ಯೆಯನ್ನು ಬಗೆಹರಿಸಕ್ಕೆ ನಾವು ಜೆ ಎಲ್ ಆರ್ದು ಒಂದು ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ದೀವಿ. ಅದೊಂದು ಆಗ್ಬಿಟ್ರೆ ನಮಗೂ ಒಂದು ಎಂಬತ್ತು ಪರ್ಸೆಂಟ್ ಭಾಗ ಸಮಸ್ಯೆಗಳು ಬಗೆಹರಿಸ್ಬೋದು. ಬೇರೆ ನಮ್ಮದು ಕೊಳಚೆ ಪ್ರದೇಶ ಬಹಳಷ್ಟು ಕಡೆ ನಮ್ಮದು ಸ್ಲಮ್ಗಳು ಇದ್ದಾವೆ. ಆ ಸ್ಲಮ್ದು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ, ಸ್ಲಮ್ದು ರಿಹ್ಯಾಬಿಲಿಟೇಷನ್ ಮಾಡ್ತಾ ಇದ್ದೀವಿ, ಶಿಫ್ಟಿಂಗ್ ಮಾಡ್ತಾ ಇದ್ದೀವಿ. ಇಂಥ ಸಮಸ್ಯೆಗಳನ್ನು ನಾವು ಪರಿಹಾರ
ಇಂಥದ್ರಲ್ಲಿ ನಿಮ್ಮ ಸರ್ಕಾರ ಅನುದಾನ ನೀಡಿದ್ಯಾ ನಿಮ್ಮ ಕ್ಷೇತ್ರಕ್ಕೆ?
ಬಂದಿದೆಯಲ್ಲ. ಈಗ ಮುನ್ನೂರು ಕೋಟಿ ಅನುದಾನ ಬಂದಿದೆ ಮತ್ತು ಎಲಿವೇಟೆಡ್ ಕಾರಿಡಾರ್ ರೋಡ್ ಒಂದು ಆರುನೂರು ಕೋಟಿಗೆ ಆಗಿದೆ. ಜೆ ಎಲ್ ಆರ್ ಯೂನಿಟ್ಗೆ ಒಂದು ಮೂವತ್ತು ಕೋಟಿ ಆಗಿದೆ. ರೋಡು ವೈಟ್ ಟಾಪಿಂಗ್ ಎಲ್ಲ ನಮ್ಗೆ ಬಂದಿದೆ. ಸೊ ಇನ್ಮೇಲೆ ಇನ್ನೂ ಒಂದು ವರ್ಷ ಅಲ್ಲಿ ಚೇಂಜಸ್ ಕಾಣಿಸ್ತೀರಿ.
ಇವತ್ತರ ಜನಸ್ಪಂದನ ಕಾರ್ಯಕ್ರಮ ಸರ್, ಇವತ್ತಿನ ಕಾರ್ಯಕ್ರಮ ಉದ್ದೇಶ
ಇವತ್ತು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಸ್ಪಂದನ ಕಾರ್ಯಕ್ರಮ, ಇಡೀ ಕ್ಷೇತ್ರದ ಎಲ್ಲ ನಮ್ಮ ಏಳು ವಾರ್ಡಿನ ಜನಗಳು ಬಂದಿದ್ದಾರೆ. ನಮ್ಮ ಅಧಿಕಾರಿಗಳು ಬಂದಿದ್ದರು. ಝೋನಲ್ ಕಮಿಷನರಿಂದ ಹಿಡಿದು ಎಲ್ಲ ಇಲಾಖೆಯವರು ಬಂದು ಅವರ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡಿದ್ದಾರೆ. ಕೆಲವೆಲ್ಲ ಸಲಹೆಗಳು ಕೊಟ್ಟಿದ್ದಾರೆ. ಅದನ್ನೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಪರಿಹರಿಸ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಟಿದ್ದಾರೆ.
ಯಾರೆಲ್ಲ ಕೆ ಪಿ ಸಿ ಸಿಯಿಂದ ಯಾರು ಗಣ್ಯ ವ್ಯಕ್ತಿಗಳು ಬಂದಿದ್ರು ಸರ್?
ನಮ್ಮ ಕ್ಷೇತ್ರದವರು, ನಮ್ಮ ಇಲಾಖೆಯವರು.
ಸರ್, ಏನು ಸಮಸ್ಯೆಗಳ ಜಾಸ್ತಿ ಬಗ್ಗೆ ಜಾಸ್ತಿ ಇದೆ?
ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಸ್ಯಾನಿಟ್ರಿ, ಮನೆಗಳ ಪತ್ರ,
ಹ್ಮ್ ಮೂಲಭೂತ ಸೌಕರ್ಯ ಏನಿದೆ ಅದು ಡಿಪೆಂಡ್.
ತಮ್ಮದೇ ಸರ್ಕಾರ ಇದೆ ಸರ್, ತಮ್ಮದೇ ಮುಖ್ಯಮಂತ್ರಿಗಳಿದ್ದಾರೆ. ಇವಾಗ ಯಾವ ರೀತಿ?
ಎಲ್ಲ ಶಾಂಕ್ಷನ್ ಮಾಡಿದ್ದಾರೆ. ಎಲ್ಲ ನಾವೇನು ಹೇಳಿದ್ರೆ ಅದು ಮಾಡ್ತಾವ್ರೆ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಸಾಲ್ವ್ ಮಾಡ್ತಾರೆ,
ಸರ್, ನಿಮ್ಮ ಹೇಳಿದ ಕೆಲಸ ಅಧಿಕಾರಿಗಳು ಪ್ರಗತಿಯಲ್ಲಿ ಮಾಡ್ತಾರ ಸರ್?
ಮಾಡ್ತಾ ಇದ್ದಾರೆ ಎಲ್ಲ ಮಾಡ್ತಾರೆ.
ಯಾರು ಪ್ರಾಬ್ಲಮ್ ಇಲ್ಲ. Okay sir.